ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರ್ಕೂಡ ಸಂಸ್ಥಾನ ಹಿರೇಮಠದ ಶ್ರೀ ಚನ್ನರೇಣುಕ ಬಸವ ಮಂಟಪದಲ್ಲಿ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ದಿನಾಂಕ 1-10-2025 ಬುಧವಾರ ಬೆಳಗ್ಗೆ 11 ಗಂಟೆಗೆ ಲಿಂಗೈಕ್ಯ ಗುರುಲಿಂಗ ಶಿವಾಚಾರ್ಯರ 56ನೇ ಪುಣ್ಯಸ್ಮರಣೋತ್ಸವ, ಶ್ರೀ ಚನ್ನರೇಣುಕ ಬಸವ ಪ್ರಶಸ್ತಿ ಪ್ರದಾನ ಹಾಗೂ 39ನೆಯ ಅನುಭಾವ ಪ್ರಚಾರ ಉಪನ್ಯಾಸ ಮಾಲೆ ಕಾರ್ಯಕ್ರಮ ಜರುಗಲಿದೆ. ಸಮಾರಂಭದ ಉದ್ಘಾಟನೆಯನ್ನು ಶ್ರೀ ಅಭಿಷೇಕ್ ರೆಡ್ಡಿ ಶಿವಕುಮಾರ್ ರೆಡ್ಡಿ ದೇಶ್ಮುಖ್ ಹಾಬ್ಳಾಟಿ ಮಾಡುವರು. ಅಧ್ಯಕ್ಷತೆಯನ್ನು ಶ್ರೀ ಶರಣು ಸಲ್ಗರ್, ಶಾಸಕರು, ಬಸವ ಕಲ್ಯಾಣ್ ಇವರು ವಹಿಸಲಿದ್ದಾರೆ. ಹಾರ್ಕೂಡ ಶ್ರೀಮಠದಿಂದ ನೀಡುವ ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಶ್ರೀ ಚನ್ನರೇಣುಕ ಬಸವ ಪ್ರಶಸ್ತಿಯನ್ನು ನಾಡಿನ ಖ್ಯಾತ ಹಿರಿಯ ಸಾಹಿತಿಗಳಾದ ಶ್ರೀ ಡಾಕ್ಟರ್ ಎಸ್.ಎಂ. ಹಿರೇಮಠ್ ಅವರಿಗೆ ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು 1 ಲಕ್ಷ ನಗದು, 2 ತೊಲೆ ಚಿನ್ನದ ಪದಕದೊಂದಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಆಶೀರ್ವದಿಸಲಿದ್ದಾರೆ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಹಾರ್ಕೂಡ್ ಇವರ ಲೇಖನದ ಚನ್ನದೀಪ್ತಿ ಹಾಗೂ ಡಾಕ್ಟರ್ ಸಂಗಮೇಶ್ ಸೌದತ್ತಿ ಮಠ್, ಹಿರಿಯ ಸಾಹಿತಿಗಳು, ಧಾರವಾಡ ಇವರ ಲೇಖನದ ವೈವಿಧ್ಯ ಗ್ರಂಥಗಳನ್ನು ಶ್ರೀ ಶಿವಶರಣಯ್ಯ ಸ್ವಾಮಿ ಕಂಬಳಿಮಠ ಮೈಸಲ್ಗ ಬಿಡುಗಡೆಗೊಳಿಸಲಿದ್ದಾರೆ. ಧಾರವಾಡದ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಸಂಗಮೇಶ್ ಸೌದತ್ತಿಮಠ ವೈವಿಧ್ಯ ವಿಷಯದ ಮೇಲೆ ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಜಗನ್ನಾಥ್ ಪಾಟೀಲ್, ಮಾಜಿ ಸದಸ್ಯರು, ಜಿಲ್ಲಾ ಪಂಚಾಯತ್ ಮಂಠಾಳ್, ಶ್ರೀ ಶಿವರಾಜ್ ನರ್ಶೆಟ್ಟಿ, ನಿಕಟಪೂರ್ವ ನಿರ್ದೇಶಕರು, ಬಸವ ಕಲ್ಯಾಣ ಅಭಿವೃದ್ಧಿ ಮಂಡಳಿ, ಬಸವ ಕಲ್ಯಾಣ, ಶ್ರೀ ವೀರಣ್ಣ ಮುಲ್ಗೆ, ಅಧ್ಯಕ್ಷರು, ಶ್ರೀ ಚೆನ್ನಮಲ್ಲೇಶ್ವರ ದೇವಸ್ಥಾನ ಟ್ರಸ್ಟ್, ಕೊಯ್ನೂರ್, ಶ್ರೀ ಸಂಜುಕುಮಾರ್ ದೇವೇಂದ್ರಪ್ಪ ದೇಗಾಂವ್ ಗದ್ಲೇಗಾಂವ್ ಬಿ, ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಹಾರ್ಕೂಡ್, ಶ್ರೀ ವೀರಣ್ಣ ದುರ್ಗೆ ಅಂಬಲ್ಗ, ಶ್ರೀ ಬಸವರಾಜ್ ಕುಂಬಾರ್ ಮುಡುಬಿ, ಪ್ರಾರ್ಥನೆ ಡಾಕ್ಟರ್ ಸಿದ್ದರಾಮಯ್ಯ ಸ್ವಾಮಿ ಗೋರ್ಟಾ, ಸಂಗೀತ ಪ್ರಾಧ್ಯಾಪಕರು, ಬಸವೇಶ್ವರ ಕಲಾ ಮಹಾವಿದ್ಯಾಲಯ, ಬಾಗಲಕೋಟೆ, ಶ್ರೀ ಜನಾರ್ದನ್ ವಾಗ್ಮಾರೆ ಹುಮ್ನಾಬಾದ್, ಕಲಬುರಗಿ, ಶ್ರೀ ನವಲಿಂಗ್ ಪಾಟೀಲ್, ಆಕಾಶವಾಣಿ ಕಲಾವಿದರು, ಮನ್ನೈಖೇಳಿ ಇವರಿಂದ ಶ್ರೀ ಗುರುಲಿಂಗ್ ಶಿವಾಚಾರ್ಯ ಪುಣ್ಯ ಸ್ಮರಣೋತ್ಸವದ ದಾಸೋಹ ಸೇವೆಯನ್ನು ಶ್ರೀ ಜಗನ್ನಾಥ್ ಕುಂಬಾರ್ ಸರ್ ಜವಳ್ಗ ಮಾಡಲಿದ್ದಾರೆ. ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.